ವಯಸ್ಸು ಕೇವಲ ಇಪ್ಪತ್ತೊಂಬತ್ತು ವರ್ಷ, ಕೇವಲ ಒಂದೇ ವರ್ಷದಲ್ಲಿ ಅರವತ್ತು ಕೋಟಿ ವ್ಯವಹಾರ. ಗ್ವಾಲಿಯರ್ನಲ್ಲಿ ಹುಟ್ಟಿದ ಈಕೆಯ ಹೆಸರು ದೀಪಾಲಿ. ಎಲ್ಲರ ತಂದೆಯಂತೆ ಇವರ ತಂದೆ ದೀಪಾಲಿಯನ್ನ ಮುದ್ದಾಗಿ ಸಾಕುವುದರ ಜೊತೆಗೆ ಚೆನ್ನಾಗಿ ಓದಿಸುತ್ತಿದ್ದರು. ಹಾಗಾಗಿ ತಾನು ಚೆನ್ನಾಗಿ ಓದಿ ಉನ್ನತ ಹುದ್ದೆಗೆ ಏರಬೇಕು ಎಂದುಕೊಂಡಿದ್ದಳು ದೀಪಾಲಿ. ಆದರೆ ಆಕೆ ಪಿಯುಸಿ ಓದುತ್ತಿದ್ದ ಸಮಯದಲ್ಲಿ ತಂದೆಯ ಬಿಸಿನೆಸ್ ನಷ್ಟಕ್ಕೆ ಸಿಲುಕಿತು. ತನ್ನನ್ನು ಓದಿಸುವುದಕ್ಕೆ ಆಗದ ಪರಿಸ್ಥಿತಿಯಲ್ಲಿ ಸಿಲುಕಿದ ತಂದೆಯನ್ನ ಕಂಡು ದೀಪಾಲಿ ಓದುವುದನ್ನ ನಿಲ್ಲಿಸಿ ಟಿಫಿನ್ ತಯಾರಿ ಮಾಡಿ ಮಾರುವುದನ್ನ ಆರಂಭಿಸಿದಳು. ಹಾಸ್ಟೆಲ್ಗೆ ಅಡಿಗೆ ಮಾಡಿಕೊಡುವಂತಹ ಕೆಲಸ ಮಾಡಿ ಬಂದ ದುಡ್ಡಿನಲ್ಲಿ ಮನೆಯ ನಿರ್ವಹಣೆ ಕೂಡ ಮಾಡುತ್ತಾ ಇದ್ದಳು. ಈ ಎಲ್ಲ ಕೆಲಸಗಳನ್ನ ಮಾಡಿದ್ರೂ ಕೂಡ ಕೈಯಲ್ಲಿ ಒಂದು ರೂಪಾಯಿ ಕೂಡ ನಿಲ್ಲುತ್ತಿರಲಿಲ್ಲ. ಆಗ ದೀಪಾಲಿ ಕೆಲಸ ಹುಡುಕಿಕೊಂಡು ಇಂದೋರ್ಗೆ ಹೋಗುತ್ತಾಳೆ. ಅಲ್ಲಿ ಒಂದು ದಾಸ್ತಾನು ಅಂಗಡಿಯಲ್ಲಿ ಕೆಲಸಕ್ಕೆ ಸೇರುತ್ತಾಳೆ. ಅಲ್ಲಿ ಕೆಲಸ ಮಾಡುತ್ತಿರುವ ಸಮಯದಲ್ಲಿ ಆಕೆಗೆ ಒಂದು ಪ್ಲಾನ್ ಹೊಳೆಯುತ್ತದೆ. ಪ್ರತಿದಿನ ಮಾರುಕಟ್ಟೆಯ ವ್ಯವಹಾರಗಳನ್ನ ನೋಡುತ್ತಿದ್ದ ದೀಪಾಳಿಗೆ ನಾನ್ಯಾಕೆ ಮಧ್ಯವರ್ತಿ ಕೆಲಸ ಮಾಡಿ ವ್ಯಾಪಾರ ಮಾಡಬಾರ್ದು ಅನಿಸುತ್ತದೆ. ಅದರಂತೆ ಕಮಾಡಿಟಿ ಮತ್ತು ಗೋಧಿ ವ್ಯಾಪಾರದಲ್ಲಿ ಬ್ರೋಕರ್ ಕೆಲಸ ಶುರು ಹಚ್ಚಿಕೊಳ್ತಾಳೆ. ಬರೀ ಗಂಡಸರೇ ಮಾಡುತ್ತಿದ್ದ ಈ ಟ್ರೆಂಡಿಂಗ್ ಕೆಲಸವನ್ನ ದೀಪಾಳಿ ಶುರು ಮಾಡಿದಾಗ ಎಲ್ಲರೂ ಗೇಲಿ ಮಾಡಲು ಪ್ರಾರಂಭಿಸುತ್ತಾರೆ. ಆದರೆ ಇದ್ಯಾವುದನ್ನ ಮನಸ್ಸಿಗೆ ಹಾಕಿಕೊಳ್ಳದೆ ಪಟ್ಟು ಬಿಡದ ಆಕೆ ದಿನೇ ದಿನೇ ತಾನು ಅಂದುಕೊಂಡಿದ್ದನ್ನ ಸಾಧಿಸುತ್ತಾ ಬರುತ್ತಾಳೆ. ನಂತರ ತನ್ನದೇ ಆದ ಟ್ರೆಂಡಿಂಗ್ ಫಾರ್ಮ್ ಪ್ರಾರಂಭಿಸಿದ್ಲು. ಬರೇ ಒಂದೇ ವರ್ಷದಲ್ಲಿ ಮೂವತ್ತು ವರ್ಷದ ದೀಪಾಲಿ ಬರೋಬ್ಬರಿ ಅರವತ್ತು ಕೋಟಿ ವ್ಯಾಪಾರವನ್ನ ಮಾಡಿ ಎಲ್ಲರೂ ಬೆರಗಾಗುವಂತೆ ಮಾಡುತ್ತಾಳೆ. ಹೀಗೆ ಫುಲ್ ಟೈಮ್ ಟ್ರೆಂಡಿಂಗ್ ಮಾಡುತ್ತಿರುವ ಮೊದಲು ಭಾರತೀಯ ಮಹಿಳೆ ಎನಿಸಿಕೊಳ್ತಾಳೆ. ಕೇವಲ ಪಿಯುಸಿ ಓದಿದ್ರೂ ಛಲ ಬಿಡದೆ ಮುನ್ನುಗ್ಗಿದ ದೀಪಾಲಿ ಈಗ ಕೋಟಿ ಕೋಟಿ ಹಣ ಸಂಪಾದನೆ ಮಾಡುತ್ತಿದ್ದಾಳೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.